ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ಅಮಾವಾಸ್ಯೆ, ಭರಣಿ ನಕ್ಷತ್ರ. ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ. ಮುಖ್ಯಾಂಶಗಳು. ಉಳುವೆಬೈಲಿನಲ್ಲಿ ಸಂಸ್ಕಾರ ಶಿಬಿರಕ್ಕೆ ಚಾಲನೆ. ತಾಲೂಕಿನ ಕೆಲ ಭಾಗದಲ್ಲಿ ಕಾಡಾನೆ ಸಂಚಾರ. ಸುದ್ದಿಯ ವಿವರ. ಸಂಸ್ಕಾರ ಎಂಬುದು ತಮ್ಮ ಪೋಷಕರು, ಗುರು ಹಿರಿಯರಿಂದ ಪಡೆಯುವಂತಹದ್ದಾಗಿದ್ದು, ಸಂಸ್ಕಾರವಂತರು ಸಮಾಜದಲ್ಲಿ ಯೋಗ್ಯರಾಗಿ ಜೀವನ ನಡೆಸುತ್ತಾರೆ ಎಂದು ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಜೆಎಂ ಸತೀಶ್ ಹೇಳಿದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಉಳುವೆಬೈಲು ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದ ಸಭಾಂಗಣದಲ್ಲಿ ಯುವ ವಿಪ್ರ ವೇದಿಕೆ ಸೋಮವಾರದಿಂದ ಒಂದು ವಾರ ಏರ್ಪಡಿಸಿರುವ ಸಂಸ್ಕಾರ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಯುವ ವಿಪ್ರ ವೇದಿಕೆ ಅಧ್ಯಕ್ಷ ಹೆಬ್ಬಿಗೆ ಕೃಷ್ಣಮೂರ್ತಿ, ಸಂಸ್ಕಾರ ಎಂಬುದು ತನ್ನಿಂದ ತಾನೇ ಬರುವುದಿಲ್ಲ, ಅದನ್ನು ಸಂಸ್ಕಾರವಂತರಿಂದ ಪಡೆಯಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಬಿಕೆ ಶೇಷಗಿರಿ ಭಟ್, ವಿಪ್ರ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಬಿಎಸ್ ಬಾಲಗಂಗಾಧರ್, ಸುಂಕುರುಡಿ ನಂದಕುಮಾರ್ ಭಟ್, ಸೀತಾರಾಮಯ್ಯ, ಶೃಂಗೇರಿ ಸುಬ್ಬಣ್ಣ, ಆನಂದ, ಎಎಂ ಶ್ರೀಧರರಾವ್, ಸುಬ್ರಹ್ಮಣ್ಯ, ಎಸ್ ಗುರುಮೂರ್ತಿ, ರಾಘವೇಂದ್ರ ಇದ್ದರು. ಸಮಾಜದಲ್ಲಿ ಯಾವುದೇ ಒಳ್ಳೆಯ ಕೆಲಸ ಮಾಡಿದಾಗ ಅದು ಚಿರಸ್ಥಾಯಿಯಾಗಿರುತ್ತದೆ. ಕರ್ನಾಟಕ ಬ್ಯಾಂಕ್ ಕೊಡುಗೆಯಾಗಿ ನೀಡಿರುವ ಮುಕ್ತಿ ವಾಹನದಿಂದ ಸಮಾಜಕ್ಕೆ ಅನುಕೂಲವಾಗಿದೆ ಎಂದು ಶಿವಳ್ಳಿ ಬ್ರಾಹ್ಮಣ ಮಹಾಸಭಾದ ಸುಂಕುರುಡಿ ವಿವೇಕಾನಂದ ಹೇಳಿದರು. ಪಟ್ಟಣದಲ್ಲಿ ಕರ್ನಾಟಕ ಬ್ಯಾಂಕ್ನಿಂದ ಮಂಗಳವಾರ ಕೊಡುಗೆಯಾಗಿ ನೀಡಿರುವ ಮುಕ್ತಿ ವಾಹನದ ಕೀ ಪಡೆದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆಭರಣ ಮೋಟಾರ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಆನಂದ್ ಅಮೀನ್ ಕಾರಿನ ಕೀಯನ್ನು ಸುಂಕುರುಡಿ ವಿವೇಕಾನಂದರವರಿಗೆ ಹಸ್ತಾಂತರಿಸಿದರು. ತಾಲೂಕಿನ ಹಾಲಂದೂರು ಮಸಿಗೆ ಗ್ರಾಮದಲ್ಲಿ ಒಂಟಿ ಸಲಗ ಸೋಮವಾರ ಮತ್ತು ಮಂಗಳವಾರ ಸುತ್ತಾಡಿದ್ದು ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿದೆ. ಈಗಾಗಲೇ ಗ್ರಾಮದಲ್ಲಿ ಕಾಡುಕೋಣ, ಕಾಡೆಮ್ಮೆಗಳ ಸುತ್ತಾಟದಿಂದ ರೈತರ ಜಮೀನಿಗೆ ಸಾಕಷ್ಟು ಹಾನಿ ಸಂಭವಿಸುತ್ತಿದ್ದು, ಇದೀಗ ಆನೆ ಓಡಾಟದಿಂದ ಜೀವಭಯ ಎದುರಿಸುವಂತಾಗಿದೆ. ಆನೆ ಸಂಚಾರದಿಂದ ಮಸಿಗೆ ಗ್ರಾಮದ ರೈತರ ಬೇಲಿ ಮುರಿದಿದ್ದು, ಹಲವೆಡೆ ಆನೆ ಸಂಚಾರದ ಹೆಜ್ಜೆ ಗುರುತು ಕಂಡುಬಂದಿದೆ. ಶೆಟ್ಟಿಹಳ್ಳಿ ಅನೂಪರವರ ತೋಟದಲ್ಲಿ ಆನೆ ಸಂಚರಿಸಿದೆ. ಹಾಲಂದೂರಿನ ತೋಟಗಳಲ್ಲಿ ಹೆಜ್ಜೆ ಕಂಡುಬಂದಿದೆ. ಕಾಡಾನೆ ಸಂಚಾರದಿಂದ ಗ್ರಾಮಸ್ಥರು ಭಯಭೀತರಾಗಿದ್ದು, ಅರಣ್ಯ ಇಲಾಖೆ ಕಾಡಾನೆ ಸ್ಥಳಾಂತರಿಸಲು ಒತ್ತಾಯಿಸಿದ್ದಾರೆ. ತಾಲೂಕಿನ ಕೆಲ ಭಾಗದಲ್ಲಿ ಮಂಗಳವಾರ ಸಾಮಾನ್ಯ ಮಳೆಯಾಗಿದ್ದರೆ ಕೆಲವೆಡೆ ತುಂತುರು ಮಳೆಯಾಗಿದೆ. ಹದಿನೈದು ದಿನದ ಹಿಂದೆ ತಾಲೂಕಿನಲ್ಲಿ ಮಳೆಯಾದ ನಂತರ ಬಿರು ಬೇಸಿಗೆಯಾಗಿದ್ದು ಉಷ್ಣಾಂಶ ಹೆಚ್ಚಿತ್ತು. ಕುಡಿಯುವ ನೀರಿಗೂ ಮತ್ತೆ ಸಂಚಕಾರ ಉಂಟಾಗುವ ಸಾಧ್ಯತೆ ಇತ್ತು. ಉತ್ತಮ ಮಳೆ ನಿರೀಕ್ಷಿಸಲಾಗುತ್ತಿದ್ದರೂ ಸಾಮಾನ್ಯ ಮಳೆಯಾಗಿದ್ದು, ಮುಂದಿನ ಎರಡು ದಿನದಲ್ಲಿ ಮತ್ತೆ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಜಾಹೀರಾತು. ಪಟ್ಟಣದ ಬಸ್ ನಿಲ್ದಾಣಕ್ಕೆ ಸಮೀಪವಿರುವ ಬೋಳುಗುಡ್ಡೆಯಲ್ಲಿ ಎರಡು ಬೆಡ್ರೂಮ್ ಹೊಂದಿರುವ ಮನೆ ಮಾರಾಟ ಅಥವಾ ಬಾಡಿಗೆಗೆ ಲಭ್ಯವಿದೆ. ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಏಳು ಸೊನ್ನೆ ಎಂಟು ಐದು ಮೂರು ಒಂಬತ್ತು.
ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.